Rameshwaram ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಈ ಪ್ರಕರಣ ಆದಾಗಿಂದ ಎನ್ ಐ ಎ ಟೀಮ್ ಇದೆಯಲ್ಲ, ನಿರಂತರವಾಗಿ ಬೇರೆ ಬೇರೆ ಆಯಾಮದ ಮುಖಾಂತರ ತನಿಖೆಯನ್ನು ಮಾಡ್ತಾ ಇತ್ತು, ಹುಡುಕಾಟದಲ್ಲಿತ್ತು. ಸೊ ಕೊನೆಗೂ ಈಗ ಬಾಂಬರ್ ಸಿಕ್ಕಿ ಬಿದ್ದಿದ್ದಾನೆ, ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಈತ ಸಿಕ್ಕಿದೆ ಒಂಥರ ರೋಚಕ. ಸೊ ಹಾಗಾಗಿ ಈತ ಸಿಕ್ಕಿದ್ದು ಹೇಗೆ, ಇದೆಲ್ಲದರ ಒಂದು ವರದಿ ಇದೆ ನಿಮ್ಮ ಮುಂದೆ.
The Rameshwaram Cafe bomb blast ಪ್ರಕರಣದ ಶಂಕಿತರ ಕೈಗೆ ಕೋಳ. ಹತ್ತು ದಿನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲು ಮುಂದಾದ ಎನ್ಐಎ. ಎಸ್, ದೇಶವನ್ನ ಬೆಚ್ಚಿ ಬೀಳಿಸಿದ್ದ ಘಟನೆ, ವಿಶ್ವವನ್ನೇ ಬೆಂಗಳೂರಿನತ್ತ ತಿರುಗಿ ನೋಡುವಂತೆ ಮಾಡಿದ್ದಂತಹ ಪ್ರಕರಣ the Rameshwaram Cafe bomb blast ಪ್ರಕರಣ. ಇದೇ ನಲವತ್ಮೂರು ದಿನಗಳ ಹಿಂದೆ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡಿ ಪರಾರಿಯಾಗಿದ್ದ ಬಾಂಬರ್ ಕೊನೆಗೂ ಎನ್ಐಎ ಬಲೆಗೆ ಬಿದ್ದಿದ್ದಾನೆ. ಪಶ್ಚಿಮ ಬಂಗಾಳದ ಮಿದ್ನಾಪುರ ದಿಗಾ ಎಂಬಲ್ಲಿ ದಾಳಿ ನಡೆಸಿದ ಎನ್ಐಎ ಅಧಿಕಾರಿಗಳು ಶಂಕಿತ ಉಗ್ರರಾದಂತಹ ಮುಸಾವಿರ್ ಹುಸೇನ್ ಮತ್ತು ಮತೀನ್ ತಹಾನನ್ನ ಬಂಧನ ಮಾಡಿದ್ದಾರೆ. ಖಾಸಗಿ ಲಾಡ್ಜ್ನಲ್ಲಿ ಗಾಢ ನಿದ್ರೆಗೆ ಜಾರಿದ್ದ ಶಂಕಿತರಿಗೆ ಎನ್ಐಎ ಶಾಕ್ ಕೊಟ್ಟಿತ್ತು. ಇಬ್ಬರನ್ನ ವಶಕ್ಕೆ ಪಡೆದ ಎನ್ಐಎ ಸ್ಥಳೀಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಟ್ರಾನ್ಸಿಟ್ ವಾರೆಂಟ್ ಪಡೆದು ಬೆಂಗಳೂರಿಗೆ ಕರೆತಂದಿದ್ದಾರೆ. ಕಲ್ಕತ್ತಾಯಿಂದ ಶಂಕಿತರನ್ನ ಸೂಕ್ತ ಬಂದೋಬಸ್ತ್ ಮೂಲಕ ಬೆಂಗಳೂರಿಗೆ ತಲುಪಿದ ಎನ್ಐಎ ಅಧಿಕಾರಿಗಳು ನಗರದ ಆಡುಗೋಡಿ ಟೆಕ್ನಿಕಲ್ ಸೆಲ್ನಲ್ಲಿ ಇರಿಸಿದ್ರು. ಬಳಿಕ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಿದ್ರು. ನ್ಯಾಯಾಧೀಶರಿಗೆ ಪ್ರಕರಣದ ತೀವ್ರತೆ ಮತ್ತು ಆರೋಪಿಗಳ ಹಿನ್ನೆಲೆ ಬಗ್ಗೆ ಸೂಕ್ತ ಸಾಕ್ಷ್ಯಾಧಾರ ನೀಡಿ ಹತ್ತು ದಿನಗಳ ಕಾಲ ಹೆಚ್ಚಿನ ವಿಚಾರಣೆಗೆ ವಶಕ್ಕೆ ಪಡೆದುಕೊಂಡ್ರು. ಇನ್ನು ಶಂಕಿತರನ್ನ ಕರೆತಂದ ಅಧಿಕಾರಿಗಳು ಪ್ರಾಥಮಿಕ ವಿಚಾರಣೆ ಮುಗಿಸಿದ್ದಾರೆ. ವಿಚಾರಣೆ ವೇಳೆ ಕೆಲವು ಡಿಜಿಟಲ್ ಮತ್ತು ಟೆಕ್ನಿಕಲ್ ಎವಿಡೆನ್ಸ್ ಸಿಕ್ಕಿವೆ ಎನ್ನಲಾಗ್ತಿದೆ. ಇತ್ತ ಬಂಧಿತರಾದ ಮುಸಾವಿರ್ ಮತ್ತು ಮತೀನ್ ತಹಾ ಮೇಲೆ ಇದ್ದ ಪ್ರಕರಣಗಳ ಬಗ್ಗೆ ಪಟ್ಟಿ ಮಾಡಲಾಗಿದೆ. ಇನ್ನು ವಿಚಾರಣೆ ವೇಳೆ ಶಂಕಿತ ಉಗ್ರರು ಚಹರೆ ಮತ್ತು ಹೆಸರು ಬದಲಿಸಿಕೊಂಡು ಓಡಾಡಿರುವುದು ಬೆಳಕಿಗೆ ಬಂದಿದೆ. ವಿಘ್ನೇಶ್, ಸಂಜಯ್ ಅಗ್ರವಾಲ್, ಉದಯ್ ದಾಸ್, ಯಶು ಪಟೇಲ್ ಅಂತ ಹಿಂದೂ ಹೆಸರುಗಳನ್ನ ಇಟ್ಟುಕೊಂಡಿದ್ರು. ಮತ್ತೊಂದೆಡೆ ಮಹಾರಾಷ್ಟ್ರದ ಪಾಲ್ಗಾರ್ ಜಿಲ್ಲೆಯವನು ಎಂದು ಮುಸಾವಿರ್ ನಕಲಿ ಆಧಾರ್ ಕಾರ್ಡ್ ಮಾಡಿಸಿಕೊಂಡಿದ್ದ. ಇನ್ನು ಪ್ರಕರಣದ ಮಾಸ್ಟರ್ ಮೈಂಡ್ ಆಗಿರುವ ಮತೀನ್ ತಹಾ ಕೂಡ ಅನ್ಮೋಲ್ ಕುಲಕರ್ಣಿ ಅಂತ ನಕಲಿ ಆಧಾರ್ ಕಾರ್ಡ್ ಮಾಡಿಸಿಕೊಂಡು ರೂಮ್ಗಳನ್ನ ಬಾಡಿಗೆ ಪಡೆದುಕೊಂಡಿರುವುದು ಬೆಳಕಿಗೆ ಬಂದಿದೆ. ಸದ್ಯ ಈ ಎಲ್ಲ ಮಾಹಿತಿ ಕಲೆ ಹಾಕಿರುವ ಎನ್ಐಎ ಅಧಿಕಾರಿಗಳು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಲು ಮುಂದಾಗಿದ್ದಾರೆ. ಎನ್ಐಎ ಅಧಿಕಾರಿಗಳ ತನಿಖೆಯ ಬಳಿಕವಷ್ಟೇ ಸತ್ಯಾಸತ್ಯತೆ ಬಯಲಾಗಬೇಕಿದೆ. ಆರೋಪಿಗಳ ಹಿಂದಿರೋರು ಯಾರು, ಯಾವ ಸಂಘಟನೆ ಕೆಲಸ ಮಾಡ್ತಿದೆ, ಯಾಕೆ ಮಾಡುತ್ತಿದೆ ಅನ್ನೋ ಎಲ್ಲ ಅಂಶಗಳು ಬಹಿರಂಗವಾಗಬೇಕಿದೆ. Vishwanath Harihara, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.